ನಮಸ್ಕಾರ. ಪ್ರತಿಯೊಂದು ಊರು ಕೆರೆ ಏರಿಗಳ ಮೇಲೆ ದುಗ್ಲಮ್ಮನ ಅಂತ ಮಾಡ್ತಾರೆ. ಅದೇ ದೇವರು ಇದು ವರ್ತೂರ ದುಗ್ಲಮ್ಮ, ಕೆರೆ ಏರಿ ದುಗ್ಲಮ್ಮ ಅಂತಂದ್ರೆ ಭಾಳ ಪವರ್ಫುಲ್ಲು, ಭಾಳ ಪ್ರಸಿದ್ಧಿ. ವಿಶೇಷತೆ ಏನಂತಂದ್ರೆ ನಮ್ಮ ಊರಲ್ಲಿ ಈ ದೇವ್ರನ್ನ ಒಂದು ವರ್ಷ ತಗೊಂಡು ಬಂದು ಊರಲ್ಲಿ ಇಕ್ಕೊಂಬಿಟ್ರು ಇಂಜಿನಿಯರ್ಗಳು. ಈ ರೋಡ್ನ ಈ ದೇವ್ರನ್ನ ಕದಲಿಸಿದ್ದಷ್ಟೇ. ಅಣ್ಣ, ಎಷ್ಟು ಸಾವಾಗಿರ್ಬೋದಣ್ಣ? ಎಷ್ಟು ಅಂದ್ರೆ ಇಂಜಿನಿಯರ್ಗಳ ಸಮೇತವಾಗಿ ಜೆ ಸಿ ಬಿಗಳು, ಕಾ ಲಾರಿ ಡ್ರೈವರ್ಗಳು ಎಲ್ಲ ಹೋಗಿ ಹಂಗೆ ಕೆರೆಗೆ ಬಿದ್ದೋಗೋರು. ಆಮೇಲೆ ಪುನಃ ಮುಕ್ಕೊಂಡು ಈ ತಾಯಿ ನಾವೇನು ಮಾಡಲ್ಲ ಅಂತ ಹೇಳಿದ ಮೇಲೆ ನಿಂತೋಗಿತ್ತು. ಡೈಲಿ ಆಗೋದು ಸಾವುಗಳು ಇಲ್ಲಿ. ಅಷ್ಟು ಪವರ್ಫುಲ್ ಆ ದೇವ್ರನ್ನ ಮುಟ್ಟಿದ್ಕ ನಾವು ಅವತ್ತಿನಿಂದನೂ ನಾವು ಮಾಡಿದ್ರೆ ನಮ್ಮ ಮನೆ ದೇವ್ರ ಅಂತ ಮಾಡಿದ್ರೆ ಒಂದು ದುಗ್ಲಮ್ಮನು, ಇನ್ನೊಂದು ಮುನೇಶ್ಪುರ್ನು, ನಮ್ಮ ಮನೆ ಹತ್ರ ಇರೋ ಮಾರಿಯಮ್ಮನು, ಇವು ಮೂರು ನಾವು ಮಾಡೇ ಮಾಡಬೇಕು ವರ್ತೂರವ್ರು. ಏನಪ್ಪ, ಇಲ್ಲಿಗೆ ಬಂದು ನಾವು ಮರಿ ಹೊಡ್ದು ಕುರಿ ಹೊಡ್ದು ಇಲ್ಲ ಕೋಳಿ ಕೊಯ್ದು ಮಾಡ್ಕೊಂಡು ಹೋದ್ರೇನೆ ಸಮಾಧಾನ. ಈ ಸುತ್ತಮುತ್ತ ಗ್ರಾಮಸ್ಥರು ಎಲ್ರೂ ಈ ದೇವ್ರಕ ಸುಮಾರು ಒಂದು ಹದಿನಾರು ಊರು ಹಳ್ಳಿವರು ಈ ದೇವ್ರಕ ಒಕ್ಕಲೈತೆ. ನಮ್ಮೂರು ಅವರೇ ಪೂಜಾರಿಗಳು, ಎಲ್ಲಮ್ಮನ ದೇವಸ್ಥಾನದವ್ರು ಅಂತ ಏನವ್ರೆ ನೋಡ್ರಿ, ಇವರೇ ನಾಗಪ್ಪನವ್ರು ಅಂತ. ಇವರು ಇವರು ಇವ್ರು ಫಸ್ಟ್ ಇವ್ರು ಹಿರೀಕರೆಲ್ಲ ಮಾಡ್ಕೊಂಬರೋರು. ಪೂಜಾರಮ್ಮನ ಅಂತ ಇದ್ರು, ಅವರು ತೀರ್ಕೊಂಡ್ರು. ಇವಾಗ ಕಾಲಕ್ರಮೇಣ ಅವರು ಮನೆ ತಂದವರೇ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಭಾಳ ಪ್ರಸಿದ್ಧಿ. ಇವತ್ತು ರಾಮಗೊಂಡಳ್ಳಿನಲ್ಲಿ ಏನು ಇದು ನಮ್ಮದು ಅಕ್ಕಪಕ್ಕದ ಜೋಡಿ ಗ್ರಾಮಗಳು ನಮ್ದು ಇದ್ದಿದ್ದು. ಆ ರಾಮಗೊಂಡಳ್ಳಿನಲ್ಲಿ ಹಸಿ ಕರ್ಗ ಆದ್ರೆ ವರ್ತೂರಲ್ಲಿ ಹೂ ಕರ್ಗ ಆಗ್ತಾ ಇದ್ದಿದ್ದು. ಕಾಲಕ್ರಮೇಣ ಈ ಜನಗಳು ಕುತಂತ್ರಗಳು ಕೆಲವು ಮಾತುಗಳು ವ್ಯತ್ಯಾಸ ಆದ್ಮೇಲೆ ನಮ್ಮೂರಲ್ಲಿ ಒಂದು ಕರ್ಗ ಆಗೋಯ್ತು, ಅವ್ರೂರಲ್ಲಿ ಒಂದು ಆಗೋಯ್ತು. ಬಟ್ ಹಳೆಯಬ್ರನ್ನ ಬಿಟ್ಟು ಇವಾಗ ನಾವು ಯೂತ್ಸ್ ಎಲ್ಲ ಇವಾಗ ಒಂದೇ ಅಣ್ಣ ತಮ್ಮಂದ್ರ ಥರ ನಾವಿದ್ದೀರಿ. ಸಂಜೀವಣ್ಣವ್ರು ರಾಮಗೊಂಡಳ್ಳಿ, ನಮ್ದು ವರ್ತೂರು, ನಾವಿಬ್ರು ಅಣ್ಣ ತಮ್ಮಂದ್ರ ಥರನೇ ಇದ್ದೀರಿ ಎರಡು ಗ್ರಾಮದವ್ರು. ಅದಕ್ಕೆ ಇವತ್ತು ಆ ಬಾಂಧವ್ಯ ಹಂಗೆ ಉಳ್ಕೊಂಡು ಹೋಗ್ಬೇಕಂತ ಅಂದ್ಬಿಟ್ಟು ಇವತ್ತು ಕೆರೆ ಏರಿ ದುಗ್ಲಾಮನ್ ದೇವಸ್ಥಾನದ ಹತ್ರ ದೀಪಗಳು ಸಮೇತವಾಗಿ ಓರಿಗಳು ಬಂದು ಇಲ್ಲಿ ಪೂಜೆ ಮಾಡಿಸ್ಕೊಂಡು ಆ ಇದು ಮಿಡ್ಲ್ ಸ್ಕೂಲು ರಾಮಗೊಂಡಳ್ಳಿನಲ್ಲಿ ಕಾರ್ಯಕ್ರಮ ಇರ್ತದೆ. ಇದೇ ದೇವಸ್ಥಾನನೇ, ಇದೇ ದೇವರೇ. ದಯವಿಟ್ಟು ಹೆಚ್ಚಿನ ಜನಸಂಖ್ಯೆನಲ್ಲಿ ಬಂದು ಭಕ್ತಾದಿಗಳು ಈ ತಾಯಿ ಆಶೀರ್ವಾದ ಪಡ್ಕೊಳ್ರಿ ಅಂತ ನಾನು ಹೇಳ್ತೀನಿ. ಹಿರೀಕರು ಏನಾದರೂ ಒಂದು ಮಾಡಿದ್ರೆ ಅದಕ್ಕೊಂದು ಕಾರಣ ಇರ್ತೈತೆ. ಆ ಕಾರಣಕ್ಕೆ ಇದು ಫಸ್ಟ್ ಹೆಂಗಿದ್ದಿದ್ದು ಅಂದ್ರೆ ಮೇಲೆ ರೋಡು, ಕೆಳಗಡೆ ದೇವ್ರು ಇದ್ದಿತ್ತು. ಇವತ್ತು ನೀವು ನೋಡ್ಬೋದು, ಇದು ಹಳ್ಳ ಆಗೋಯ್ತು, ರೋಡ್ ಮೇಲೆ ಆಗೋಯ್ತು, ಎಲ್ಲ ಮಣ್ಣುಗಳು ಹೊಡೆದು. ಫಸ್ಟ್ ಇದ್ದಿದ್ದು ಹಬ್ಬ ಅಲ್ಲಣ್ಣ, ಅಲ್ಲ ಇದು ಎಲ್ದು ರೋಡ್ ಒಳಗಡೆ ಇದ್ದಿದ್ದು.
ಸ್ವಲ್ಪ ಹೈಟ್ ಇದೆ.
ನಮ್ದು ಇಲ್ಲಿ ಗದ್ದೆಗಳಿತ್ತು, ನಾವು ಗದ್ದೆಗಳಿಗೆಲ್ಲ ಬಂದಾಗ ಇದು ಡೌನು. ಅವಾಗ ಸೀನ್ರಿನೇ ನೋಡಕ್ ಒಂದ್ ಚಂದ. ಇವತ್ತು ಕಾಲಕ್ರಮೇಣ ಎಲ್ಲ ಡೆವಲಪ್ಮೆಂಟ್ ಆಯಿತು. ಬಟ್ ಆದ್ರೂ ಎಷ್ಟೇ ಡೆವಲಪ್ ಆದ್ರೂ ಏನೇ ಆದ್ರೂ ನಮ್ಮ ತನ ನಾವು ಬಿಡಬಾರ್ದು. ನಮ್ಮ ಹಿರೀಕರು ಮಾಡ್ಕೊಂಡು ಬಂದಿರೋದು ನಾವು ಮಾಡ್ಕೊಂಡು ಹೋಗ್ಬೇಕು. ಹಳ್ಳಿಕಾರ್ ಉಳ್ಸೋಣ, ಹಳ್ಳಿಕಾರ್ ಬೆಳ್ಸೋಣ. ಜೈ ಹಳ್ಳಿಕಾರ್,
ಜೈ
ಜೈ ಹಳ್ಳಿಕಾರ್.
ಹಳ್ಳಿಕಾರ್ಗೆ ಜೈ.